Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಲ್ಲಿ ನೋಡಿದ್ರೂ ಕೂಡ ರನ್ಯಾ ಸುದ್ದಿನೇ, ಎಲ್ಲಿ ನೋಡಿದ್ರೂ ಕೂಡ ಚಿನ್ನದ ಸುದ್ದಿನೇ. ರನ್ಯಾ ಚಿನ್ನ ಹೆಂಗೆ ತಂದ್ಲು, ಏನು ಎತ್ತ, ಯಾವ ರೀತಿ ಡೀಲ್ ಮಾಡ್ತಾ ಇದ್ಲು, ಡೀಲನ್ನು ಯಾವ ರೀತಿ ಕುದುರಿಸ್ತಾ ಇದ್ಲು, ಯಾರು ಚಿನ್ನ ಕೊಡ್ತಾ ಇದ್ರು, ಚಿನ್ನ ತಂದಾದ ಮೇಲೆ ಯಾರ್ಯಾರ ಜೊತೆಗೆ ಈಕೆಯ ವ್ಯವಹಾರ ಇತ್ತು. ದಿನದಿಂದ ದಿನಕ್ಕೆ ಇದು ರೋಚಕ ತಿರುವನ್ನು ಪಡಿತಾ ಇದೆ. ಸರ್ಕಾರಿ ವಾಹನದಲ್ಲೇ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ರಂತೆ ನೋಡಿ ಇದು. ಯಾಕಂದರೆ ಯಾರು ಚೆಕ್ ಮಾಡಲ್ಲ, ಯಾರಿಗೂ ಗೊತ್ತಾಗಲ್ಲ, ಸೆಲ್ಯೂಟ್ ಹೊಡೆದು ಬಿಟ್ಬಿಡ್ತಾರೆ. ಯಾವ ಸರ್ಕಾರಿ ವಾಹನ, that is important. ಯಾರದ್ದು ಸರ್ಕಾರಿ ವಾಹನ, ಯಾರು ಯಾವ ಅಧಿಕಾರಿ ಬಳಸ್ತಾ ಇದ್ದಂಥ ವಾಹನ ನೋಡಿ. I P S ಅಧಿಕಾರಿಗಳಿಗೆ ಸ್ಪೇರ್ ವಾಹನವನ್ನು ಏನು ಕೊಡಲಾಗುತ್ತಲ್ಲ ಅದು. ಈ ಸ್ಪೇರ್ ವಾಹನಗಳು ಅಂದರೆ ಒಂದೆರಡು ದಿನಗಳ ಮಟ್ಟಿಗೆ ಮಾತ್ರ ಕೊಡ್ತಾರೆ. ಹಾಗೆ ರಾಮಚಂದ್ರ ರಾವ್ ಈ ವಾಹನವನ್ನು ಪಡಿತಿದ್ರಂತೆ. ಇದೇ ವಾಹನದಲ್ಲಿ ಮಗಳನ್ನ ಕಳಿಸ್ತಿದ್ರು, ಇದೇ ವಾಹನದಲ್ಲಿ ರನ್ಯಾ ಓಡಾಡ್ತಾ ಇದ್ಲು. ನೋಡಿ, ಈ ರೀತಿ ವಾಹನದಲ್ಲಿ ಬಂದ ತಕ್ಷಣ ಯಾರು ಕೈ ಮಾಡಲ್ಲ, ಯಾರು ಹಿಡಿಯಲ್ಲ. ಏನು ಬರಬರ್ತಿದ್ದಂಗೆನೇ ಪೊಲೀಸ್ ಅಂತ ಕಂಡ ತಕ್ಷಣನೇ ಸೆಲ್ಯೂಟ್ ಹೊಡೆದು ಬಿಟ್ಟುಬಿಡ್ತಾರೆ. ಒಳಗಡೆಗೆ ಅಧಿಕಾರಿಗಳಿರ್ತಾರೋ ಇಲ್ವೋ, ಪಾಪ ಆ ಬಿಸಿಲಲ್ಲಿ, ಆ ಚಳಿನಲ್ಲಿ, ಮಳೆಯಲ್ಲಿ ನಿಂತ್ಕೊಂಡಿರುವಂಥ ಪಿ ಸಿಗಳು ಈ ಇಂಥ ವಾಹನಗಳು ಬಂದ ತಕ್ಷಣನೇ ಒಂದು ಸೆಲ್ಯೂಟ್ ಹೊಡೆಯೋದು, ಕಳಿಸೋದು. ಏನು ನೋಡಿ ಕಳ್ಳ ವ್ಯವಹಾರಗಳು ಸರ್ಕಾರಿ ವಾಹನದಲ್ಲಿ ನಡೀತವೆ ಅಂತಂದರೆ ಏನ್ರಿ ಅರ್ಥ? ಅದಕ್ಕೊಂದು ಸೆಲ್ಯೂಟ್ ಬೇರೆ. ಯಾರು ಹಿಡಿತಿರ್ಲಿಲ್ಲ, ಯಾರು ಕೇಳ್ತಿರ್ಲಿಲ್ಲ. ಹಿಂಗಾಗೇನು ಅಂದರೆ ಬಿಂದಾಸಾಗಿ ನಡೀತಾ ಇತ್ತು. ನೋಡಿ, ಇದು ಸರ್ಕಾರಿ ಅಧಿಕಾರಿಗಳ ಮಕ್ಕಳುಗಳು ಎಷ್ಟರ ಮಟ್ಟಿಗೆ, ಅದರಲ್ಲೂ ಹಿರಿಯ ಅಧಿಕಾರಿಗಳ ಮಕ್ಕಳುಗಳು, ಈಗೆಲ್ಲರನ್ನೂ ಈಗ ಅನುಮಾನದಿಂದ ನೋಡಬೇಕಾಗತ್ತೆ ಈಗ ವ್ಯವಸ್ಥೆ, ಅಂಥ ಸ್ಥಿತಿ. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಇದು ವರಸೆ. ಯಾಕಂದರೆ ನೋಡಿ, ಸ್ಪೇರ್ ವಾಹನಗಳಿರ್ತಾವಲ್ಲ, ಸ್ಪೇರ್ ವಾಹನಗಳಲ್ಲಿ ಹೋಗ್ತಿರುವಂಥ ಸಂದರ್ಭದಲ್ಲಿ ನಾನು ಆಗಲೇ ಹೇಳ್ತಾ ಇದ್ದೆ, ತಾವು ಕೇಳಿಸ್ಕೊಂಡಿರ್ತ ಭಾವಿಸ್ತೀನಿ. ಪಾಪ ಪಿ ಸಿಗಳಿಗೆ ಏನು ಗೊತ್ತಾಗುತ್ತೆ, ಚೆಕ್ ಮಾಡುವಂಥವ್ರಿಗೆ ಏನು ಗೊತ್ತು, ಯಾವುದೋ ಬಂತಪ್ಪ ಸಾಹೇಬ್ರ ವಾಹನ ಅಂತ ಸೆಲ್ಯೂಟ್ ಹೊಡೆಯೋದು ಬಿಡೋದು. ಹಿಂಗೆ ಬಿಂದಾಸಾಗಿ ಯಾರು ನಿಲ್ಸಂಗಿಲ್ಲ, ಯಾರು ಕೇಳಂಗಿಲ್ಲ, ಯಾರು ಚೆಕ್ ಮಾಡಂಗಿಲ್ಲ. ಸೊ ಈ ರೀತಿ ವಾಹನಗಳಲ್ಲಿ ಹೋಗ್ಬಿಟ್ರೆ ಎಲ್ಲವೂ ಕೂಡ ಸುಲಭ. ಹೆಂಗೆ ಮಾಡ್ತಾ ಇದ್ಲಂತೆ ಈಕೆ.
ಖಂಡಿತ ರಂಗನಾಥ್, ಅಧಿಕಾರಿಗಳ ವಾಹನ ಅಂದ್ರೆ ಅದಕ್ಕೆ ಭದ್ರತೆ ನೀಡಬೇಕಾಗಿದ್ದಂತ ಕೆಲಸಗಳು ಸಿಬ್ಬಂದಿಗಳು ಮಾಡ್ತಾರೆ. ಆದ್ರೆ ಆ ಭದ್ರತೆಯ ಸಂದರ್ಭದಲ್ಲಿ ಗಾಡಿಗಳಲ್ಲಿ ಏನೇನಿದೆ ಅನ್ನುವಂಥದ್ದನ್ನ ಯಾವ ಸಿಬ್ಬಂದಿಗಳು ಕೂಡ ಪರಿಶೀಲನೆ ಮಾಡಲ್ಲ. ಇದು ರನ್ಯಾಗೆ ಅಡ್ವಾಂಟೇಜ್ ಆಗಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಡಿ ಆರ್ ಐ ಅಧಿಕಾರಿಗಳ ತನಿಖೆ ವೇಳೆ ಪೊಲೀಸ್ ಏನ್ ಹಿರಿಯ ಅಧಿಕಾರಿಗಳಿಗೆ ಸ್ಪೇರ್ ವೆಹಿಕಲ್ಗಳಂತ ಏನು ಕುಟುಂಬಗಳಿಗೆ ನೀಡ್ತಾರೆ, ಆ ರೀತಿಯಾದಂಥ ವಾಹನವನ್ನ ಬಳಸಿಕೊಂಡು ರನ್ಯಾ ಈ ರೀತಿಯಾದಂಥ ಒಂದು ಸ್ಮಗ್ಲಿಂಗ್ ಅನ್ನ ಮಾಡಿದ್ಲು ಅನ್ನುವಂಥ ಒಂದು ವಿಚಾರ ಕೂಡ ತಿಳಿದು ಬಂದಿರುವಂಥದ್ದು. ಅಂದ್ರೆ ಸಹಜವಾಗಿ ಐ ಹಿರಿಯ ಅಧಿಕಾರಿಗಳು ಅಂದಾಗ ಅವರ ಕುಟುಂಬಕ್ಕೆ ಅಂತ ಹೇಳಿ ಒಂದೆರಡು ವಾಹನಗಳನ್ನ ಕೊಡುವಂಥದ್ದು ಮೊದಲಿಂದನೂ ಇದೆ. ಇನ್ನು ಅದೇ ರೀತಿಯಲ್ಲಿ ಬಂದಂತಹ ವಾಹನನ ಏನ್ ರನ್ಯಾ ಬಳಸ್ಕೊಂಡಿರುವಂಥದ್ದು ಹಲವು ಬಾರಿ ಏನ್ ಈ ರೀತಿಯಾಗಿ ವಿದೇಶಕ್ಕೆ ತೆರಳುವಂಥದ್ದು, ತಿರ್ಗಾ ವಾಪಸ್ ತನ್ನ ಮನೆಗೆ ಬರುವಂಥದ್ದು. ಈ ಸಂದರ್ಭದಲ್ಲಿ ಆಕೆ ಏನ್ ರನ್ಯಾ ಏನ್ ಅವ್ರ ತಂದೆಗೆ ನೀಡಿದಂತಹ ಒಂದು ಕಾರ್ ಏನಿತ್ತು, ಆ ಏನು ಸ್ಪೇರ್ ಸ್ಪೇರ್ ವೆಹಿಕಲ್ ಅಂತ ಹೇಳಿ, ಅದೇ ವಾಹನವನ್ನ ಬಳಸ್ಕೊಂಡು ಈ ರೀತಿಯಾಗಿ ಒಂದು ಸ್ಮಗ್ಲಿಂಗ್ ಪ್ರಕ್ರಿಯೆಯನ್ನ ಮಾಡಿರುವಂಥದ್ದು. ಎಷ್ಟು ಬಾರಿ ಮಾಡಿದ್ದಾರೆ, ಜೊತೆಗೆ ಈ ಬಂದಂತಹ ಜಾಡನ್ನ ನೆಕ್ಸ್ಟ್ ಎಲ್ಲೆಲ್ಲಿಗೆ ಇದನ್ನ ಕಳಿಸಿದ್ರೆ ಹೇಳಕ್ಕಾಗಲ್ಲ. ಇದೇ ರೀತಿಯಾದಂತಹ ವಾಹನವನ್ನೇ ಬಳಸ್ಕೊಂಡು ನೆಕ್ಸ್ಟ್ ಬೇರೆ ಕಡೆಗೂ ಮನೆಯಿಂದ ಶಿಫ್ಟ್ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅನುಮಾನ ಕೂಡ ಇರುವಂಥದ್ದು. ಆ ಆಂಗಲ್ ಆಂಗಲ್ನಲ್ಲೂ ಕೂಡ ಡಿ ಆರ್ I ಅಧಿಕಾರಿಗಳು ಈಗ ತನಿಖೆ ಮಾಡ್ತಾ ಇರುವಂಥದ್ದು. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು ಇದೆಲ್ಲದರ ಜೊತೆಗೆ ಯಾರಿಗೆ ಆಕೆ ತಂದು ಕೊಡ್ತಾ ಇದ್ಲು, ಈಗ ತರುಣ್ ಇಂದ ಎಲ್ಲ ವಿಚಾರಗಳನ್ನು ಕಕ್ಕಿಸ್ತಾ ಇದ್ದಾರೆ ಪೊಲೀಸರು. ಸ್ಟಾರ್ ಹೋಟೆಲ್ ಓನರ್ ಪುತ್ರ ತರುಣ್ ರಾಜ್ ಇವತ್ತು ಜಾಮೀನು ಭವಿಷ್ಯ ಇವತ್ತು ತೀರ್ಮಾನ ಆಗುತ್ತೆ. ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ ಮಧ್ಯಾಹ್ನ ಮೂರು ಗಂಟೆಗೆ ಜಾಮೀನು ಅರ್ಜಿ ವಿಚಾರಣೆ ಬರುತ್ತೆ. ಜಾಮೀನು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಎಲ್ಲ ವಿಚಾರಗಳನ್ನು ಈತನಿಂದ ಕಕ್ಕಿಸ್ತಿದ್ದಾರೆ ಪೊಲೀಸರು. ಇನ್ನೊಂದಷ್ಟು ದಿವಸ ನಮಗೆ ಅವಕಾಶ ಕೊಡಿ ಅಂತ ಕೇಳಬಹುದು. ನೋಡಿ, ತರುಣ್ ಫೋಟೋ ಕೂಡ ತೋರಿಸ್ತಾ ಇದ್ದೀವಿ. ತರುಣ್ಗೂ ಈಕೆಗೂ ನಂಟಿತ್ತು, ತರುಣ್ಣೇ ಕಿಂಗ್ ಪಿನ್ ಅನ್ನುವಂಥ ಮಾತುಗಳೆಲ್ಲವೂ ಕೂಡ ಕೇಳಿಬಂದಿತ್ತು. ಅಂದರೆ ಈಕೆಯ ಈ ಚಿನ್ನದ ವಹಿವಾಟಿದೆಯಲ್ಲ, ಇದು ಕಳ್ಳ ವಹಿವಾಟು, ಇದು ಹೊಸದೇನು ಅಲ್ಲ, ಇದು ಹಿಂದಿನಿಂದಲೂ ಕೂಡ ಇದನ್ನೇ ಮಾಡ್ಕೊಂಬಂದಿದ್ದಾಳೆ. ಹೀಗಾಗಿನೇ ಹಲವಾರು ಬಾರಿ ಹೋಗಿ ಬಂದಿರೋದು. ಇವತ್ತು ಆರೋಪಿ ಟು ತರುಣ್ ರಾಜ್ ಭವಿಷ್ಯ ಇವತ್ತು ತೀರ್ಮಾನ ಆಗುತ್ತೆ.